ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ರೇಷನ್ ಕಾರ್ಡ್ ಇರುವಂಥವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ಮಾಹಿತಿ ಆಗಿರುತ್ತೆ. ಇದು ರೇಷನ್ ಕಾರ್ಡ್ ಬಗ್ಗೆ ಕೇಂದ್ರ ಸರ್ಕಾರದಿಂದ ಲೇಟೆಸ್ಟಾಗಿ ಬಂದಿರುವಂಥ ಒಂದು ಬಿಗ್ ಅಪ್ಡೇಟ್ ಆಗಿರುತ್ತೆ. ಇನ್ನು ಮುಂದೆ ಫೆಬ್ರವರಿ 15ನೇ ತಾರೀಕಿನಿಂದ ಇಂಥವ್ರಿಗೆ ರೇಷನ್ನು ಕೊಡೋದಿಲ್ಲ, ಜೊತೆಗೆ ರೇಷನ್ ಕಾರ್ಡು ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೇಂದ್ರ ಸರ್ಕಾರದಿಂದನೇ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಏನು ರೂಲ್ಸ್ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ತಾ ಇದ್ದೀನಿ, ಏನು ಅಪ್ಡೇಟ್ ಬಂದಿದೆ ಅಂತ ಹೇಳ್ಬಿಟ್ಟು. ರೇಷನ್ ಕಾರ್ಡ್ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ಇದು ಇಂಪಾರ್ಟೆಂಟ್ ಆಗಿರೋ ವಿಡಿಯೋ ಆಗಿರುತ್ತೆ. ಸೊ ಹಾಗಾಗಿ ಆದಷ್ಟು ಶೇರ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೇಷನ್ ಕಾರ್ಡ್ ಇರುವಂಥವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ಮಾಹಿತಿ. ಯಾಕಂದರೆ ನಿಮಗೆ ಗೊತ್ತಿದ್ದೆ ರೇಷನ್ ಕಾರ್ಡ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು. ಇವಾಗ ರೇಷನ್ ಕಾರ್ಡ್ ಒಂದಿದೆ ಅಂತಂದರೆ ಎಷ್ಟೋ ಫೆಸಿಲಿಟೀಸ್ಗಳು ಸಿಗುತ್ತೆ. ಹೆಲ್ತು ಹಾಸ್ಪಿಟಲೈಸ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ರೇಷನ್ ಕಾರ್ಡು. ಜೊತೆಗೆ ಸಬ್ಸಿಡಿ ಲೋನ್ಗಳು ಸಿಗುತ್ತೆ. ಇವಾಗ ಗ್ಯಾರಂಟಿ ಯೋಜನೆಗಳು ಏನೇನು ಕೊಟ್ಟಿದ್ದಾರೆ ಅವು ಎಲ್ಲ ಸಿಗ್ತಾ ಇದೆ. ಸೊ ರೇಷನ್ ಕಾರ್ಡು ಅಷ್ಟು ಇಂಪಾರ್ಟೆಂಟ್ ಆಗಿದೆ. ಪ್ರತಿದಿನ ಏನಾದರೂ ಅಪ್ಡೇಟ್ ಬರಲಿ, ನಾನು ಇಮಿಡಿಯೇಟಾಗಿ ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಹಾಗೆ ರೇಷನ್ ಕಾರ್ಡ್ ತಿದ್ದುಪಡಿಗೂ ಕೂಡ ಈಗ ಕಾಲಾವಕಾಶ ಇದೆ. ಹೋಗಿ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋರಿದ್ರೆ ಮಾಡಿಸ್ಬೋದು. ಇಷ್ಟು ದಿನ ಏನಾಗ್ತಿತ್ತಂದರೆ ಸಾಕಷ್ಟು ಜನ ಕೇಳ್ತಾ ಇದ್ರು, ರೇಷನ್ ಕಾರ್ಡ್ ತಿದ್ದುಪಡಿ ಬಿಟ್ಟಿದೆ ಅಂತ ಹೇಳಿದ್ದೀರಾ, ಬಟ್ ನಾವು ಅಲ್ಲಿ ಹೋಗಿ ವಿಚಾರಿಸಿದ್ರೆ ಅಲ್ಲಿ ತಿದ್ದುಪಡಿಗೆ ಅವಕಾಶ ಇಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದರೆ ನಾವು ಎಲ್ಲಿ ಹೋಗಿ ಮಾಡಿಸ್ಬೇಕಂತ ಕೇಳ್ತಾ ಇದ್ರಿ. ಇವಾಗ ಬೆಂಗಳೂರಲ್ಲಿ ರಾಜಾಜಿನಗರಲ್ಲಿ ಕರ್ನಾಟಕವನ್ನು ಅಥವಾ ಸಾರಿ ಗ್ರಾಮವನ್ನಲ್ಲಿ ಅವಕಾಶನ ಮಾಡಿಕೊಟ್ಟಿದ್ರು. ಸೊ ಇವಾಗ ಅಲ್ಲಿ ಎಲ್ಲ ಟೋಕನ್ಗಳು ಕೂಡ ಫಿಲ್ ಆಗಿರೋದ್ರಿಂದ ಜನಗಳಿವಾಗ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋರು ಕೋಟ್ಯಾಂತರ ಜನ ಇದ್ದಾರೆ. ಸೊ ಹಾಗಾಗಿ ಪ್ರತಿ ಒಂದು ಕಡೆಯೂ ಕೂಡ ಎಲ್ಲ ಊರುಗಳಲ್ಲೂ ಕೂಡ ಕರ್ನಾಟಕವನ್ನು ಬೆಂಗಳೂರನ್ನು ಗ್ರಾಮವನ್ಗಳಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿನ ಮಾಡ್ತಾ ಇದ್ದಾರೆ. ಹೋಗಿ ಮಾಡಿಸ್ಕೊಳ್ಳಿ. ಇನ್ನೂ ಕೂಡ ಈ ತಿಂಗಳು 31ನೇ ತಾರೀಕುವರೆಗೂ ಕೂಡ ಕಾಲಾವಕಾಶ ಇದೆ. ಜೊತೆಗೆ ಮತ್ತೆ ಟೈಮನ್ನು ಎಕ್ಸ್ಟೆಂಡ್ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಎಲ್ಲಿವರೆಗೂ ಅಂತ ಇನ್ನೂ ಹೇಳಿಲ್ಲ, ಟೈಮನ್ನು ಎಕ್ಸ್ಟೆಂಡ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅವರು ಎಲ್ಲಿವರೆಗೂ ಹೇಳ್ತಾರೆ ಅಲ್ಲಿವರೆಗೂ ಕೂಡ ಕಾಲಾವಕಾಶ ಇರುತ್ತೆ. ನೀವು ಹೋಗಿ ಇವಾಗ ಮಾಡಿಸ್ಬೋದು. ಇವಾಗ ರಾಜ್ಯ ಸರ್ಕಾರದಿಂದ ಅಲ್ಲ, ಕೇಂದ್ರ ಸರ್ಕಾರದಿಂದಲೇ ಈ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಇವಾಗ ಏನು ನಿಮಗೆ ಉಚಿತ 5 kg ಅಕ್ಕಿನ ಕೊಡ್ತಾ ಇದ್ದಾರೆ, ಅದು ನಮ್ಮ ಕರ್ನಾಟಕ ರಾಜ್ಯದಲ್ಲ, ಅದು ಕೇಂದ್ರ ಸರ್ಕಾರದಿಂದ ಕೊಡ್ತಿರುವಂಥ ಉಚಿತ 5 kg ಅಕ್ಕಿ ಆಗಿದೆ. ನಮ್ಮ ರಾಜ್ಯ ಸರ್ಕಾರದಲ್ಲಿ ನಿಮಗೆ ಅಕ್ಕಿ ಹಣನ ಕೊಡ್ತಾ ಇದ್ದಾರೆ. ಸೊ ಇದು ಕೇಂದ್ರ ಸರ್ಕಾರದಿಂದ ಬರ್ತಾ ಇರುವಂಥ 5 kg ಅಕ್ಕಿ ಆಗಿರುತ್ತೆ. ಇವಾಗ ಅಲ್ಲಿ ಏನು ಬಿಗ್ ಅಪ್ಡೇಟ್ ಬಂದಿದೆ ಅಂತಂದರೆ, ಇಷ್ಟು ದಿನ ಸಾಕಷ್ಟು ದಿನ ಟೈಮ್ ಕೊಟ್ಕೊಂಡೇ ಬಂದರು ಆ ರೇಷನ್ ಕಾರ್ಡ್ಗೆ eKYCನ ಮಾಡಿಸ್ಬೇಕು. ಸದಸ್ಯರಿರ್ತಾರಲ್ವ, ಅವ್ರದ್ದು eKYC ಮಾಡಿಸ್ಬೇಕಂತ ಹೇಳ್ಬಿಟ್ಟು ತುಂಬಾ ಕಾಲಾವಕಾಶ ಮಾಡ್ಕೊಳ್ತಾ ಬಂದಿದ್ದಾರೆ. ಇದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಮಾತ್ರನೇ ಅಲ್ಲ, ಇಡೀ ದೇಶದಾದ್ಯಂತ ಯಾರ ಹತ್ರ ಎಲ್ಲ BPL ration card ಇದೆ ಎಲ್ಲರೂ ಕೂಡ ಕಡ್ಡಾಯವಾಗಿ eKYCನ ಮಾಡಿಸಲೇಬೇಕು. ಇದು ಫೆಬ್ರವರಿ 15ನೇ ತಾರೀಕು ಕೊನೆ ದಿನಾಂಕ ಅಂತ ಹೇಳ್ಬಿಟ್ಟು ಇದು ಕೇಂದ್ರ ಸರ್ಕಾರದಿಂದನೇ ತುಂಬ ಸ್ಟ್ರಿಕ್ಟಾಗಿ ಆರ್ಡ್ರನ್ನ ಮಾಡಿದ್ದಾರೆ. ಅವರು ಪ್ರತಿ ಸರಿನೂ ಕೂಡ ನಾವು ಟೈಮನ್ನು ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ, ಪ್ರತಿ ಸರಿನೂ ಕೂಡ ಈ ರೀತಿ ನಮ್ಮ ಟೈಮ್ ಕೊಡ್ತಾ ಆಗಿ ಹೋಗೋದಕ್ಕಾಗಲ್ಲ. ಇದು ಕಡೆಯ ದಿನಾಂಕ, ಲಾಸ್ಟ್ ಚಾನ್ಸು. ಫೆಬ್ರವರಿ 15ನೇ ತಾರೀಕಷ್ಟರಲ್ಲಿ eKYCನ ಯಾರೆಲ್ಲ ಮಾಡಿಸಿರಲ್ಲ ಅವ್ರಿಗೆಲ್ಲರಿಗೂ ಕೂಡ ರೇಷನ್ ಬಂದಾಗುತ್ತೆ.
ಜೊತೆಗೆ ರೇಷನ್ ಕಾರ್ಡು ಕೂಡ ಕ್ಯಾನ್ಸಲ್ ಆಗೋ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಹಾಗಾಗಿ ರೇಷನ್ ಕಾರ್ಡ್ ಇರುವಂಥವ್ರು ಪ್ರತಿಯೊಬ್ಬರು ಕೂಡ ಈಗಲೇ ಹೋಗಿ ನಿಮ್ಮ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ, ಎಲ್ಲರದ್ದು eKYC ಆಗಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡಿಸಿ. ಅಥವಾ eKYC ಏನಾದರೂ ಆಗಿಲ್ಲ ಅಂತಂದರೆ ಇಮಿಡಿಯೇಟಾಗಿ eKYCನ ಮಾಡಿಸಿ. ನಿಮ್ಮ ಮೊಬೈಲಲ್ಲೂ ಕೂಡ ನೀವು ಚೆಕ್ ಮಾಡ್ಕೋಬೋದು eKYC ಆಗಿದೆಯಾ ಇಲ್ವೋ ಅಂತ ಹೇಳ್ಬಿಟ್ಟು. ಆಹಾರ ವೆಬ್ಸೈಟಿಗೆ ಹೋಗಿ ಅಲ್ಲಿ DBT status ಇರುತ್ತಲ್ಲ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೋಬೋದು ಯಾರ್ದೆಲ್ಲ eKYC ಆಗಿದೆ ಇಲ್ಲ ಅಂತ ಹೇಳ್ಬಿಟ್ಟು. ಇದನ್ನು ನೀವು ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ನಿಮ್ಗೆ ಯಾರಾದರೂ ಅಕ್ಕಪಕ್ಕದಲ್ಲಿ ಗೊತ್ತಿರೋ ಅಂಥವ್ರ ಹತ್ರನಾದರೂ ಕೂಡ ನಿಮ್ಮ ಮೊಬೈಲಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ ಚೆಕ್ ಮಾಡಿಸ್ಕೋಬೋದು. ನೀವು ಹೊರಗಡೆ ಸಿಟಿಗಳಿಗೆ ಹೋಗಿ ಮಾಡ್ಸೋಕ್ಕಾಗಲ್ಲ, ಸೈಬರ್ ಸೆಂಟರ್ಗಳಿಗೆ ಹೋಗಿ ಮಾಡ್ಸೋಕ್ಕಾಗಲ್ಲ ಅಂತಂದರೆ ಮೊಬೈಲಲ್ಲೇ ಚೆಕ್ ಮಾಡಿಸ್ಕೋಬೋದು. ಅದೇನು ಒಂದು 5 ನಿಮಿಷದಲ್ಲಿ ಚೆಕ್ ಮಾಡ್ಕೊಬೋದು, ಮಾಡಿಸ್ಕೊಳ್ಳಿ. ಆಗಿಲ್ಲ ಇನ್ ಕೇಸ್ ಅಂತಂದರೆ ಫೆಬ್ರವರಿ 15ನೇ ತಾರೀಕು ಕೊನೆಯ ದಿನ ಇರೋದ್ರಿಂದ ಅಷ್ಟರಲ್ಲಿ ಆದಷ್ಟು ಬೇಗ ನಿಮ್ಮ ರೇಷನ್ ಕಾರ್ಡ್ಗೆ eKYCನ ಮಾಡಿಸ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಇನ್ನು ಮುಂದೆ ರೇಷನ್ನು ಕೂಡ ಸಿಗೋದಿಲ್ಲ, ಜೊತೆಗೆ ರೇಷನ್ ಕಾರ್ಡು ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತೇಳ್ಬಿಟ್ಟು ಇಲ್ಲಿ ಕೇಂದ್ರ ಸರ್ಕಾರದಿಂದನೇ ತಿಳಿಸ್ತಾ ಇದ್ದಾರೆ. ಈಗ ರಾಜ್ಯ ಸರ್ಕಾರದವರು ಕೂಡ ಈ ಒಂದು ಮಾಹಿತಿನ ತಿಳಿಸ್ತಾ ಇದ್ದಾರೆ. ಇದು ನಮ್ಮಿಂದ ಬಂದಿರುವಂಥ ಅಪ್ಡೇಟ್ ಅಲ್ಲ, ಕೇಂದ್ರದಿಂದನೇ ಬಂದಿರುವಂಥ ಅಪ್ಡೇಟ್ ಆಗಿದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಆದಷ್ಟು ಬೇಗ ರೇಷನ್ ಕಾರ್ಡ್ ತಿದ್ದುಪಡಿನ ಮಾಡಿಸ್ಕೊಳ್ಳಿ ಅಂತೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇದಿಷ್ಟು ರೇಷನ್ ಕಾರ್ಡ್ ಬಗ್ಗೆ ಅಪ್ಡೇಟ್ ಆಯಿತು. ಇನ್ನು ರೇಷನ್ ಉಚಿತ ಅಕ್ಕಿ ಹಣನೂ ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ಉಚಿತ ಅಕ್ಕಿ ಹಣ ನನಗೆ ಬಂದಿಲ್ಲ ಅಂತೇಳ್ಬಿಟ್ಟು. ನಾನು ಒಂದು ಮೊನ್ನೆ ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ. ಇಲ್ಲಿ ನಿಮಗೆ ಸೆಪ್ಟೆಂಬರ್ ತಿಂಗಳು ಮಾತ್ರ ಹಣ ಬಂದಿದೆಯಾ, ಅಕ್ಟೋಬರು ಸೆಪ್ಟೆಂಬರ್ ಎರಡರದ್ದು ಬಂದಿದೆಯಾ ಅಂತ ಹೇಳ್ಬಿಟ್ಟು. ಇಲ್ಲಿ 90% ಅಷ್ಟು ಜನ ಸೆಪ್ಟೆಂಬರ್ ಮಾತ್ರನೇ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಒಂದು 10% ಅಷ್ಟು ಫಲಾನುಭವಿಗಳು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಎರಡೂ ತಿಂಗಳ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಮೇ ಬಿ ಬಹುಶಃ ಸೆಪ್ಟೆಂಬರ್ ಅಕ್ಟೋಬರ್ದು ಎರಡದ್ದು ಕೂಡ ಬಿಡುಗಡೆ ಆಗಿರ್ಬೋದು. ಇಲ್ಲಿ ಅಕ್ಟೋಬರ್ದು ಏನಿದೆ ಅದು ಸ್ವಲ್ಪ ಜನರಿಗೆ ಮಾತ್ರನೇ ಬಂದಿರ್ಬೋದು ಅನಿಸುತ್ತೆ. ಈಗ ಮೊನ್ನೆ CM Siddaramaiah sir ಅವರು ಕೂಡ ಒಂದು ವೇದಿಕೆ ಮೇಲೆ ಭಾಷಣದಲ್ಲಿ ಹೇಳಿದರು, ಉಚಿತ ಅಕ್ಕಿ ಹಣ ಆಲ್ರೆಡಿ ನಾನು ಬಿಡುಗಡೆ ಮಾಡಾಗಿದೆ, ಇನ್ನು ಫಲಾನುಭವಿಗಳ ಖಾತೆಗೆ ಬರಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಡಿಸೆಂಬರ್ವರೆಗೂ ಕೂಡ ಉಚಿತ ಅಕ್ಕಿ ಹಣ ಏನು ಕೊಡಬೇಕು ಅದು ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ತಿಳಿಸಿದ್ದಾರೆ. ಬಹುಶಃ ಅದು ಬರ್ತಾ ಇರ್ಬೋದು, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬರ್ತಾ ಇರ್ಬೋದು ಅನಿಸುತ್ತೆ. ಇನ್ನು ಸೆಪ್ಟೆಂಬರ್ ತಿಂಗಳ ಉಚಿತ ಅಕ್ಕಿ ಹಣನೂ ಕೂಡ ಇನ್ನೂ ಕೂಡ ಸಾಕಷ್ಟು ಜನರಿಗೆ ಬರುತ್ತೆ. ಇದುವರೆಗೂ ಕೂಡ ಒಂದು 60 to 70% ಅಷ್ಟು ಫಲಾನುಭವಿಗಳಿಗೆ ಬಂದಿರ್ಬೋದು ಅನಿಸುತ್ತೆ. ಬಹುಶಃ ಇನ್ನೂ ಕೂಡ ತುಂಬ ಜನ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಿದಾರಲ್ಲ. ಸೊ ಹಾಗಾಗಿ ಅದು ತುಂಬಾ ಸ್ಲೋ ಇದೆ ಪ್ರೋಸೆಸ್ಸು. ಅಂದರೆ ಪ್ರತಿದಿನವೂ ಕೂಡ ಫಾಸ್ಟಾಗಿ ಹಣ ಬರ್ತಾಯಿಲ್ಲ, ತುಂಬ ಸ್ಲೋ ಆಗಿ ಬರ್ತಾಯಿದೆ. ಏನು ಗೃಹಲಕ್ಷ್ಮಿ ಯೋಜನೆ ತುಂಬ ಸ್ಪೀಡಾಗಿ ಬರುತ್ತಲ್ವ, ಸೊ ಆ ರೀತಿ ಇದು ಸ್ಪೀಡ್ ಇಲ್ಲ, ತುಂಬ ಸ್ಲೋ ಆಗಿ ಬರ್ತಾಯಿದೆ. ಹಾಗಾಗಿ ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾಯಿದೆ, ವೆಯ್ಟ್ ಮಾಡಿ. ಇದಿಷ್ಟು ಅನ್ನಭಾಗ್ಯ ಯೋಜನೆ ಹಣ ಯಾರೆಲ್ಲ ಬಂದಿಲ್ಲ ಅಂತ ಹೇಳ್ತಾ ಇದ್ರಿ ಅವರಿಗೆ ಈ ಒಂದು ಮಾಹಿತಿ ಆಗಿರುತ್ತೆ. ಅತಿ ಶೀಘ್ರದಲ್ಲಿ 3 ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು CM Siddaramaiah sir ಅವರೇನೇ ತಿಳಿಸ್ಕೊಟ್ಟಿದ್ದಾರೆ. ಬಿಡುಗಡೆ ಆಗಿದ ತಕ್ಷಣ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. I hope ಈ ಒಂದು ವಿಡಿಯೋದಲ್ಲಿ ನಿಮಗೆಲ್ಲ ಫುಲ್ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ ಅನ್ಕೋತೀನಿ.
ಆದಷ್ಟು ರೇಷನ್ ಕಾರ್ಡ್ ಇರುವಂಥವ್ರು ಈಗಲೇ ನಿಮ್ಮ ರೇಷನ್ ಕಾರ್ಡನ್ನ ಚೆಕ್ ಮಾಡಿಸ್ಕೊಂಡು eKYC ಮಾಡಿಸ್ಕೊಳ್ಳಿ. ನಮ್ಮ ರಾಜ್ಯ ಸರ್ಕಾರದಲ್ಲಾದರೆ ಟೈಮ್ ಕೊಡ್ತಾ ಹೋಗ್ತಾರೆ, ಬಟ್ ಇದು ಕೇಂದ್ರ ಸರ್ಕಾರದಿಂದ ಮಾಡಿರುವಂಥದ್ದಲ್ವಾ, ಆ ಟೈಮನ್ನು ಕೊಡದೇನೂ ಇರ್ಬೋದು, ಮುಂದೆ ಮತ್ತೆ ಕೊಟ್ಟರು ಕೊಡ್ಬೋದು, ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಇವಾಗ ಬಂದಿರೋದನ್ನು ಇವಾಗಲೇ ಸಾಲ್ವ್ ಮಾಡಿಕೊಂಡ್ರೆ ನಿಮಗೂ ಕೂಡ ಒಳ್ಳೇದಂತ ಹೇಳ್ತೀನಿ. I hope ಈ ಒಂದು ವಿಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.